ನಮ್ಮ ನೀರು ಕುಡಿದು ನಮಗೆ ಬೊಗಳೋ ಅಂತ ನಾಯಿ ನೀನು. ಲೇ, 1000 ವರ್ಷಗಳ ಇತಿಹಾಸ ಇರೋದು ನಮ್ಮ ಭಾಷೆ. ಭಿಕ್ಷೆ ಬೇಡ್ಬೇಕು ನೀನು ವೇದಿಕೆ ಮೇಲೆ ನಿಂತ್ಕೊಂಡು, ಅಪ್ಪ ನನ್ನ ಸಿನಿಮಾ ನೋಡ್ರಿ ಅಂತ. ಅದು ಬಿಟ್ಟು ಕೈ ಮಾಡಿ ನಮ್ಮ ಭಾಷೆ ಬಗ್ಗೆ ಮಾತಾಡ್ತೀಯನಲ್ಲೇ ನಾಯಿ. ಎಲ್ರಿಗೂ ನಮಸ್ಕಾರ, ನಾನು ಪ್ರದೀಪ್ ಮಾತಾಡ್ತಾ ಇದ್ದೀನಿ. ಕಳೆದ 2 ದಿನಗಳಿಂದ ಒಂದು ನ್ಯೂಸ್ ಹರಿದಾಡ್ತಿದೆ. ನಟ KAMAL HASSAN ಅವರು ಕನ್ನಡಿಗರ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ ಮಾತನಾಡಿರುವಂಥದ್ದು. ಭಾಷೆ ಬಗ್ಗೆ ಮಾತಾಡಿದ ಮೇಲೆ ನಮ್ಮ ಬಗ್ಗೆ ಮಾತಾಡ್ದಂಗೆ ಅಲ್ವಾ, ಅದರಲ್ಲಿ ಎರಡು ಮಾತಿಲ್ಲ. The great KAMAL HASSAN ನಮ್ಮ ನೀರು ಕುಡಿದು ನಮಗೆ ಬೊಗಳೋ ಅಂತ ನಾಯಿ ನೀನು. ಇನ್ನು ಕನ್ನಡಿಗರ ಬಗ್ಗೆ, ಭಾಷೆ ಬಗ್ಗೆ ಮಾತಾಡ್ತೀಯೇನೋ ಕ್ಲೇ ಕಚಡ. ಮಾತುಗಳು ನೆಟ್ಟಗೆ ಇರಲಿ. ಮೊದಲು ಮಾಡಿರೋ ಸಿನಿಮಾಗಳು ಕನ್ನಡದಲ್ಲಿ ಮಾಡಿರೋದನ್ನ ಬೆಳೆಸಿದವರು ಇದೇ ಕನ್ನಡದವರು. ನಿನ್ನ ಕಿತ್ತೋಗಿರೋ ವಿಶ್ವರೂಪಮನ್ನ ಬೆಳೆಸಿದವರು ಕನ್ನಡಿಗರೇ ಅರ್ಧ ಪಾಲು. ಅಂಥದ್ರಲ್ಲಿ ಕನ್ನಡಿಗರ ಬಗ್ಗೆ ಮಾತಾಡ್ತೀಯ ನೀನು? ವೇದಿಕೆ ಇದೆ ಅಂದ ಮಾತ್ರಕ್ಕೆ, ಕೈಯಲ್ಲಿ ಮೈಕ್ ಇದೆ ಅಂದ ಮಾತ್ರಕ್ಕೆ ಏನೇನೋ ಬೊಗಳೋದಲ್ಲ ಕಣಲೇ. ಭಾಷೆ ಬಗ್ಗೆ ಮಾತಾಡ್ತಾನಂತೆ, ತಮಿಳ್ನಿಂದ ಕನ್ನಡ ಭಾಷೆ ಬತ್ತಂತೆ ಅಲ್ಲ. ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಭಾಷೆ ಬಗ್ಗೆ ಮಾತಾಡ್ತೀಯೋ, ಏನ್ ಗೊತ್ತು ನಿನಗೆ? ಲೇ, 1000 ವರ್ಷಗಳ ಇತಿಹಾಸ ಇರೋದು ನಮ್ಮ ಭಾಷೆ. ನಿಮ್ಮಂತ ನಾಯಿಗಳಿಗೆ ಏನ್ ಗೊತ್ತು ನಮ್ಮ ಭಾಷೆ? ನಮ್ಮ ಕನ್ನಡದ ಬಗ್ಗೆ ಮಾತಾಡ್ತೀಯ ನೀನು? ಯಾವುದು ಏನು ಅಂತ ತಿಳ್ಕೊಳ್ಳೋ ಮಾತಾಡೋದು ಕಲಿ. ನೀನೇನೋ ಬಂದು ಪುಟ್ಗೋಸಿ ಒಂದ್ 2-3 ಸಿನಿಮಾ ಮಾಡಿದೀಯೇನೋ, ಆ ಸಿನಿಮಾಗಳನ್ನ ಇಲ್ಲಿ ದಬಾಕೋದು ಅಷ್ಟರಲ್ಲೇ ಇದೆ. ಸಿನಿಮಾ ಅಂತ ಬಂದ ಮೇಲೆ ಎಲ್ಲರೂ ನಿನ್ನನ್ನ ಕೈ ಹಿಡಿಬೇಕು, ಎಲ್ಲರೂ ನಿನ್ನನ್ನ ಬೆಳೆಸ್ಬೇಕು. ಭಿಕ್ಷೆ ಬೇಡ್ಬೇಕು ನೀನು ವೇದಿಕೆ ಮೇಲೆ ನಿಂತ್ಕೊಂಡು, ಅಪ್ಪ ನನ್ನ ಸಿನಿಮಾ ನೋಡ್ರಿ ಅಂತ. ಅದು ಬಿಟ್ಟು ಕೈ ಮಾಡಿ ನಮ್ಮ ಭಾಷೆ ಬಗ್ಗೆ ಮಾತಾಡ್ತೀಯನಲ್ಲೇ ನಾಯಿ. ಮಾತುಗಳು ನೆಟ್ಟಗೆ ಬರ್ಲಿ. ನೀನು ನಿನ್ನ ಭಾಷೆ, ನಾವು ನಮ್ಮ ಭಾಷೆ. ಎಷ್ಟು ನೀನು ನಿಮ್ಮ ಭಾಷೆನ, ನಿಮ್ಮ ತಾಯಿನ ನೀನು ಲವ್ ಮಾಡ್ತೀಯೋ ಹಾಗೆ ನಮ್ಮ ತಾಯಿನ, ನಮ್ಮ ಭಾಷೆನ ನಾವು ಲವ್ ಮಾಡ್ತೀವಿ, ನಾವು ಪ್ರೀತಿಸ್ತೀವಿ, ನಾವು ಇಷ್ಟಪಡ್ತೀವಿ. ಅದ್ರ ಬಗ್ಗೆ ಏನೋ ನಿನ್ನ ಮಾತು. ನಿನ್ನ ಸಿನಿಮಾ ಯಾವುದೋ ಒಂದು ಸಿನಿಮಾ ರಿಲೀಸ್ ಆಗೋ ಟೈಮ್ ಇದು, ವೇದಿಕೆ ಮೇಲೆ ನಿಂತ್ಕೊಂಡು ಎಲ್ಲರನ್ನೂ ರಿಕ್ವೆಸ್ಟ್ ಮಾಡ್ಕೊಬೇಕು ಅಂತದ್ ಬಿಟ್ಟು, ಅದನ್ನು ಬಿಟ್ಟು ನಮ್ಮ ಭಾಷೆಯಿಂದನೇ ಇವ್ರ ಭಾಷೆ ಬಂದಿದ್ದು ಅಂತ ಮಾತಾಡ್ತೀಯ. ಮಾತಾಡ್ತಾನೆ ಮಾತಾಡ್ತಾನೆ. ನಮ್ಮ ಕನ್ನಡಿಗರು ಒಂದು ನನಗೆ ಅರ್ಥ ಆಗ್ತಿಲ್ಲ. ಶಿವರಾಜ್ ಕುಮಾರ್ ಸರ್ ಏನೋ ಹೋದ್ರು ಪಾಪ, ಅದು ಆ ಸಿಚುವೇಶನ್ ಹಂಗಿರುತ್ತೆ. ಸಡನ್ ಆಗಿ ಅವ್ರು ಏನೋ ವೇದಿಕೆ ಮೇಲೆ ಹೇಳಿದಾಗ ಶಿವರಾಜ್ ಕುಮಾರ್ ಸರ್ ಏನೋ ಒಬ್ರು ಅದನ್ನ ರಿಯಾಕ್ಟ್ ಮಾಡಕ್ ಆಗಲ್ಲ, ಅದು ನಾನು ಒಪ್ಕೊಳ್ತೀನಿ, ಯಾಕಂದ್ರೆ ಆ ಸಿಚುವೇಶನ್ ಹಂಗಿರತ್ತೆ. ಬಟ್ ನಾನು ಹೇಳ್ತಿರೋದು, ನಮ್ಮ ಕನ್ನಡಿಗರು ಈಗ ತುಂಬಾ ಸಂಘಟನೆಗಳಿದೆ, ಕನ್ನಡ ಭಾಷೆಯನ್ನ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋ ಒಂದು ನಿಟ್ಟಲ್ಲಿ ಸುಮಾರು ಕೆಲಸಗಳನ್ನ ಮಾಡ್ತಿದ್ರಿ, ಬಹಳಷ್ಟು ಖುಷಿ ಆಗತ್ತೆ. ಇಂಥ ನಾಯಿ ನನ್ನ ಮಕ್ಕಳ ಸಿನಿಮಾಗಳು ನಮ್ಮ ಕರ್ನಾಟಕದಲ್ಲಿ ಎಂಟ್ರಿ ಆಗದಂಗೆ ನೋಡ್ಕೋಬೇಕಾಗಿದೆ.
ಅದು ನಾವು ಮಾಡಿ ತೋರಿಸ್ಬೇಕಾಗಿರೋದು. ನಮ್ಮ ಪವರ್ ಏನು ಅಂತ ನಾವು ತೋರಿಸ್ಕೊಬೇಕು. ನಮ್ಮ ಭಾಷೆ ಬಗ್ಗೆ ಮಾತಾಡ್ತಾರೆ ಇವ್ರು ಎಲ್ಲ ಕಚಡ ನನ್ನ ಮಕ್ಕಳು ಬಂದಿಲ್ಲಿ. ಕಾಮನ್ ಸೆನ್ಸ್ ಬೇಡ? ನಾಲ್ಕು ಜನರ ಮಧ್ಯದಲ್ಲಿ ನಿಂತ್ಕೊಳ್ಳುವಂಥ ಒಂದು ಪೊಸಿಷನ್ ಅಲ್ಲಿ ನಿಂತ್ಕೊಂಡು ನೀನು ಏನೆಲ್ಲ ಮಾತಾಡ್ತೀಯ ಅನ್ನೋ ಒಂದು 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 ಬಾಯಿ ಬಿಟ್ರೆ ಇದೇ ಇಂಥದೇನಾ ನಿನ್ ಮಾತಾಡೋದು? ನಮಗೂ ಮಾತಾಡಕ್ ಬರುತ್ತೆ. ನಾವು ಕನ್ನಡಿಗರು ನಿಜ, ನಮ್ಮ ಉಪೇಂದ್ರ ಸರ್ ಹೇಳ್ದಂಗೆ ವಿಶಾಲ ಹೃದಯದವ್ರು ನಾವು. ನಾವು ಯಾವ ರಾಜ್ಯದಲ್ಲಿ ಹೋದ್ರೂ ಎಲ್ಲಾ ಭಾಷೆಗಳನ್ನ ಪ್ರೀತಿಸ್ತೀವಿ, ಗೌರವಿಸ್ತೀವಿ. ಆದ್ರೆ ನಮ್ಮ ತಾಯಿ ಭಾಷೆ ಕನ್ನಡವನ್ನ ನಾವು ಎಲ್ಲೂ ಬಿಟ್ಕೊಡೋದಿಲ್ಲ. ಹಂಗಂತ ನಾವು ಕನ್ನಡಿಗರು ಹಂಗೆ ಹಿಂಗೆ ಅಂತ ಇಲ್ಲ. ನಿಮ್ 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 ತರ ಜಂಬ ಕೊಚ್ಕೊಳ್ಳುವಂಥವ್ರಲ್ಲ ನಾವು. ನಿಮ್ಮ ಭಾಷೆಗಳನ್ನ ನಾವು ಪ್ರೀತಿಸ್ತೀವಿ ಅಂತಂದ್ಮೇಲೆ ನಮ್ಮ ಭಾಷೆನೂ ನೀನು ಪ್ರೀತಿಸ್ಬೇಕು. ಅದನ್ನ ಬಿಟ್ಟು ಕನ್ನಡ ಹಂಗೆ ಕನ್ನಡ ಹಿಂಗೆ, ತಮಿಳಿನಿಂದಾನೇ ಕನ್ನಡ ಬಂದಿತ್ತು, ನಿನ್ ಬಾಯಿಗೆ ಸರಿಯಾಗಿ ಬರುತ್ತೆ ಇನ್ನ ಮಾತಾಡಬಾರ್ದು ಅಂತ ಕಂಟ್ರೋಲ್ ಮಾಡ್ಕೊಂಡು ಮಾಡ್ಕೊಂಡು ಮಾತಾಡ್ತಿದ್ದೀನಿ. ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ಇನ್ನೊಂದ್ ಸಾರಿ ನಮ್ಮ ಭಾಷೆ, ನಮ್ಮ ಕನ್ನಡ ಭಾಷೆ ಬಗ್ಗೆ ಮಾತಾಡಿದ್ರೆ, ಕನ್ನಡಿಗರ ಬಗ್ಗೆ ಮಾತಾಡಿದ್ರೆ ಕತೆ ಬೇರೆ ಆಗತ್ತೆ. ಸೊ ದಯವಿಟ್ಟು ನಾನು ಹೇಳೋದೇನಂತಂದ್ರೆ ಎಲ್ಲಾ ಕನ್ನಡಿಗರಿಗೂ, ಸೊ ನಾನು ಬೆಂಗಳೂರಲ್ಲಿ ಸುಮಾರು ನೋಡ್ತಿರ್ತೀನಿ, ಈ ಬಿಸ್ನೆಸ್ ಮಾಡೋರು, ವ್ಯವಹಾರ ಮಾಡೋರು, ಈ KR ಮಾರ್ಕೆಟಲ್ಲಿ ನೋಡ್ಬೋದು, ಬರೀ ತಮಿಳು ತೆಲುಗು ಮಾತಾಡ್ತಿರ್ತಾರೆ. ನೀವು ಸರ್ಕಾರದಿಂದ ಅಷ್ಟೆಲ್ಲ ರೂಲ್ಸ್ ತೆಗಿತೀರಿ, 60% ಬೋರ್ಡ್ಗಳನ್ನ ಕನ್ನಡದಲ್ಲೇ ಹಾಕಬೇಕು ಅಂತೀರಿ, ಕಚೇರಿಗಳಲ್ಲಿ ಕನ್ನಡ ಮಾತಾಡಬೇಕು ಅಂತ ಹೇಳ್ತೀರಿ. ರೀ, ಒಂದು ಬೇಸ್ಮೆಂಟ್ ಹಿಡ್ಕೊಂಡು ಕನ್ನಡ ಭಾಷೆನ ಮಾತಾಡ್ಬೇಕ್ರಿ ನಾವು. ಒಂದು ಸಣ್ಣ ಅಂಗಡಿ ಹಿಡ್ಕೊಂಡು ನೀನ್ ಬೇರೆ ರಾಜ್ಯದಿಂದ ಬಾರಪ್ಪ, ಕನ್ನಡ ಇಲ್ಲಿ ನೀನ್ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಕನ್ನಡ ಕಲ್ತ್ಕೊಳ್ಳೇಬೇಕು, ಅದು ರೂಲ್ಸ್ ಇದೆ. ಇರ್ಲಿಲ್ಲ ಅಂತಂದ್ರೆ ನೀನ್ ಇಲ್ಲಿ ಬಿಸ್ನೆಸ್ ಮಾಡಕ್ ಹೋಗ್ಬೇಡ, ನೀನ್ ನಿಮ್ಮ ಸ್ಟೇಟ್ಗೆ ಹೋಗು ಬಿಸ್ನೆಸ್ ಮಾಡು ಅಂತ ಹೇಳಿ. ನಿಮಗೆ ಗೊತ್ತಾ, ಬೇರೆ ರಾಜ್ಯದವ್ರಿಗೆ ನೀವು ಬೇರೆ ರಾಜ್ಯಕ್ಕೆ ಹೋಗಿ ನಮ್ಮ ಭಾಷೆ ಮಾತಾಡ್ರಿ, ಅವ್ರು ಬಂದರೂ ಮಾತಾಡೋದಿಲ್ಲ ಅವರು. ಆದ್ರೆ ನಮ್ಮ ರಾಜ್ಯದಲ್ಲಿ ಇದ್ಕೊಂಡು ನಾವು ನಮ್ಮ ಕನ್ನಡ ಭಾಷೆನ ಬಿಟ್ಟು ಕಿತ್ತೋಗಿರೋ ಯಾವ್ಯಾವ ಭಾಷೆ ಮಾತಾಡ್ತೀವಲ್ಲ, ಇದು ಎಷ್ಟು ಸರಿ? ವ್ಯಾವಹಾರಿಕವಾಗಿ ನೀವು ಯಾವ್ದಾದ್ರೂ ಮಾತಾಡಿ, ತೊಂದರೆ ಇಲ್ಲ. ಆದ್ರೆ ನಾವು ಕನ್ನಡಿಗರು, ಕನ್ನಡ ಭಾಷೆ ಅನ್ನೋದು ನಮ್ಮ ತಾಯಿ ಇದ್ದ ಹಾಗೆ, ಮಾತೃಭಾಷೆ ಅದು. ಅದನ್ನ ಬಿಟ್ಟು ನಾವು ಬೇರೆ ಬೇರೆ ಶೋಕಿ, ಬೇರೆ ಬೇರೆ ಭಾಷೆಗಳನ್ನ ಮಾಡ್ಕೊಂಡು ಶೋಕಿ ಮಾಡ್ಕೊಂಡ್ರೆ ಇಂಥವ್ರಿಗೆ ಪಾಠ ಕಲಿಸೋದೇನ್ ಯಾವಾಗ ಹಾಕಿದ್ರೆ? ಲೇ KAMAL HASSAN, ನೀನ್ ಯಾವ್ದ್ಯಾವ್ದೋ ಪ್ರಶಸ್ತಿ ತಗೊಂಡಿರ್ಬೋದು, ಯಾವ್ದ್ಯಾವ್ದೋ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿರ್ಬೋದು, ನೀನ್ ದೊಡ್ಡ ಮನುಷ್ಯ ಇರ್ಬೋದು, ಅದು ನಿನಗಷ್ಟೇ, ನಮಗಲ್ಲ. ನಮಗೂ ಸ್ವಾಭಿಮಾನ ಇದೆ, ನಮಗೂ ಮಾನವೀಯತೆ ಇದೆ, ನಮಗೂ ಗೌರವ ಇದೆ. ಅದಕ್ಕಿಂತ ಹೆಚ್ಚು ಕೋಪ ನಮಗೂ ಇದೆ. ಮಾತಾಡಕ್ ನಿಂತ್ಕೊಂಡ್ರೆ ನಾವು ಎಲ್ಲಾನು ಮಾತಾಡ್ತೀವಿ, ಆದ್ರೆ ನಿನ್ನಂತ ಕಚಡ ಬುದ್ಧಿ ನಮ್ಮ ಹತ್ರ ಇಲ್ಲ. ನೆಟ್ಟಿಗೆ ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಕ್ಷಮೆ ಕೇಳಿದ್ರೆ ನೀನು ಒಳ್ಳೇದು, ಇಲ್ಲ ಅಂತಂದ್ರೆ ತಿಳ್ಕೊ, ನಿನ್ನ ಸಿನಿಮಾಗಳು ಅಲ್ಲ, ನಿನ್ನ ಇನ್ನು ಮುಂದೆ ಯಾವುದೇ ಮಾಡು, ಯಾವ ಪ್ರಾಜೆಕ್ಟೇ ಮಾಡಿದ್ರು ಕೂಡ ಕರ್ನಾಟಕ ಅಂತ ಬಂದ್ರೆ ನಿನಗೆ ಸರಿಯಾದ ಪಾಠ ಮಾತ್ರ ಕಲಿಸ್ತೀವಿ ನಾವು, ಅದಂತೂ ಗ್ಯಾರಂಟಿ. ಇನ್ನೂ ಟೈಮ್ ಇದೆ ನಿನಗೆ, ಬೇಗ ಕ್ಷಮೆ ಕೇಳ್ಬೇಕು ನೀನು.
ಆ ಯೋಗ್ಯನ ತಂದು ಕನ್ನಡ ಭಾಷೆ ಬಗ್ಗೆ ಮಾತಾಡ್ತೀನಿ ನೀನು, ಕನ್ನಡ ಭಾಷೆ ಬಗ್ಗೆ. ಥು, ನಾಚಿಕೆಟ್ಟವನೇ. Thank you friends, thank you so much. ಯಾಕಂದರೆ ನಾವೆಲ್ಲ ಕನ್ನಡಿಗರು ಅಂತ ಬಂದಾಗ ಮನಸ್ಸಲ್ಲಿ ತುಂಬ ನಮಗೆ ರಕ್ತ ಕುದಿಯುತ್ತೆ. ಭಾಷೆ, ಸ್ವಾಭಿಮಾನ, ನಮ್ಮನೆ, ನಮ್ಮ ಫ್ಯಾಮಿಲಿ. ಸೊ ಆ ಒಂದು ನಿಟ್ಟಲ್ಲಿ ಎಲ್ರಿಗೂ ಕೂಡ ಈ ಫೀಲ್ ಆಗಬೇಕು. ಅಂದಾಗಲೇ ನಮ್ಮನ್ನ ನಾವು ಸೇಫಾಗಿ ಉಟ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇರಲಿಲ್ಲ ಅಂತಂದ್ರೆ ಮೊದಲು ಹೆಂಗೆ ಬ್ರಿಟಿಷರಿದ್ರು, ಇವಾಗ ಇಂಥ ನನ್ನ ಮಕ್ಕಳು ಕೂಡ ಬಂದು ನಮ್ಮ ಮೇಲೇನೆ ಅಧಿಕಾರ ಚಲಾಯಿಸ್ತಾರೆ. ನಮ್ಮ ಜಾಗಕ್ಕೆ ಬಂದು ನಮ್ಮದೇ ತಿಂತಾರೆ, ನಮ್ಮದೇ ಕುಡಿತಾರೆ, ಬಂದು ನಮಗೆ ಇಂಥ ಒಯ್ಯೋ ಕೆಲಸ ಮಾಡ್ತಾರೆ ಇವರು ನಾಚಿಕೆಟ್ಟವ್ರು ತಂದು. ಇಂಥವ್ರು ಸರಿಯಾದ ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ಮೊದಲು ನಾವು ಬುದ್ಧಿ ಕಲ್ತ್ಕೊಬೇಕು. Thank you, thank you so much.